ಸೊ ಈಗ ಇನ್ನೊಂದು ಸಿನಾರಿಯೋ ನೋಡೋಣ. ಈಗ ನಾನು ಇವಾಗ ಹೇಳಿದ್ನಲ್ಲ one point seven into two crore ಅಂತ. ಈಗ ಒಂದು ಇನ್ನೊಂದು ನಿಮಗೆ ಸಿಂಪಲಾಗಿ ಒಂದು ಉದಾಹರಣೆ. ಈಗ ನೋಡಿ, ಈಗ ಇದು ಪರ್ಸನ್, ಓಕೆ, ಪರ್ಸನ್ ಎ, ಇದು ಪರ್ಸನ್ ಬಿ. ಒಂದು ಕಂಪ್ನಿಗೆ ಜಾಯ್ನ್ ಆಗ್ತಾರೆ ಅಂದ್ಕೊಳ್ಳೋಣ. ಅದೇ ಸಿಚುಯೇಷನ್ನ ಈ ಥರ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮಗೆ. ಇನ್ನೊಂದು ಬಿ ಪರ್ಸನ್ ಏನು ಮಾಡ್ತಾನೆ, ಎ ಪರ್ಸನ್ ಏನು ಮಾಡ್ತಾನೆ ನೋಡೋಣ. ಒಂದು ಕಂಪ್ನಿಗೆ ಜಾಯ್ನ್ ಆಗ್ತಾರೆ, company X Y Z limited ಅಲ್ವಾ, ಈ ಥರ ಒಂದು ಕಂಪ್ನಿಗೆ ಜಾಯ್ನ್ ಆಗ್ತಾರೆ. ಇಬ್ರಿಗೂ ಮೂವತ್ತು ವರ್ಷ, ಆವಾಗಲೇ ಹೇಳಿದ್ನಲ್ಲ ಸೇಮ್ ಉದಾಹರಣೆ, ಇಬ್ರಿಗೂ ಮೂವತ್ತು ವರ್ಷ, ಐವತ್ತು ವರ್ಷಕ್ಕೆ ರಿಟೈರ್ಮೆಂಟ್. ಮತ್ತು ಇಬ್ರಿಗೂ ಎಷ್ಟು ಸಂಬಳ ಇನ್ಕ್ರಿಮೆಂಟ್ ಆಗುತ್ತೆ ವರ್ಷ ವರ್ಷ? ಆವಾಗಲೇ ಸಿಚುಯೇಷನಲ್ಲಿ ಹತ್ತು ಪರ್ಸೆಂಟ್ ಪ್ರತಿ ವರ್ಷ ಸಂಬಳ ಜಾಸ್ತಿ ಆಗುತ್ತೆ ಅಂದೆ. ಸೊ ಅದೇ ಉದಾಹರಣೆ ತಗೊಂಡು ಹತ್ತು ಪರ್ಸೆಂಟ್ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಳ್ಳೋಣ. So person A, person B, person A ಏನು without any investing, zero investing, no investing ಎಷ್ಟಿತ್ತು ಪರ್ಸನ್ ಎ ಹತ್ರ ಅಟ್ ರಿಟೈರ್ಮೆಂಟ್ ಫಿಫ್ಟಿ ಇಯರ್ಸ್? ಇವನ ಹತ್ರ ಇದ್ದಿದ್ದು ಕೇವಲ ಒಂದು ಪಾಯಿಂಟ್ ಸೆವೆನಿಂದ ಎರಡು ಕೋಟಿ. ಇದು ಬಂದು ಎಂಟರಿಂದ ಹತ್ತು ವರ್ಷದಲ್ಲಿ ಎಕ್ಸಾಸ್ಟ್, ಖಾಲಿ ಮಾಡುವ ಖಾಲಿ ಆಗೋಗುವ ಸಾಧ್ಯತೆ ಇರುತ್ತೆ. ಅದೇ ಪರ್ಸನ್ ಬಿ ಒಂದು ಕಡೆ ಹೂಡಿಕೆ ಮಾಡ್ತಾನೆ, ಇನ್ವೆಸ್ಟ್, ಸರಿನಾ? ಸೊ ಪರ್ಸನ್ ಎ ಥರ ಪರ್ಸನ್ ಬಿಗೂ ಹತ್ತು ಪರ್ಸೆಂಟ್ ಸಂಬಳ ಜಾಸ್ತಿ ಆಗ್ತಾ ಇರುತ್ತೆ, ಇನ್ಕ್ರಿಮೆಂಟ್ ಸೇಮ್, ಸಿಚುವೇಶನ್ ಸೇಮ್. ಆದರೆ ಇವನು ಎ ಎಲ್ಲೂ ಹೂಡಿಕೆ ಮಾಡಲ್ಲ. ಪರ್ಸನ್ ಬಿ ಬಂದು ಒಂದು ಕಡೆ ಹೂಡಿಕೆ ಮಾಡ್ತಾನೆ, ಅಂದಾಜು ವರ್ಷಕ್ಕೆ ಹನ್ನೆರಡು ಪರ್ಸೆಂಟ್ ರಿಟರ್ನ್. ಈಗ ನೀವು ಬ್ಯಾಂಕಲ್ಲಿ ಇಟ್ಟರೆ ಎಷ್ಟು ಬರುತ್ತಪ್ಪ? ಆರರಿಂದ ಏಳು ಪರ್ಸೆಂಟ್ ಬರುತ್ತೆ. ಈಗ ಅದೇ ಥರ ಡಿಫ್ರೆಂಟ್ ಹೂಡಿಕೆಗಳಿರ್ತವೆ, ವೇರ್ ಅಂತ ಬರ್ದಿದ್ದೀನಲ್ಲ, ಅದು ಮುಂದೆ ತಿಳ್ಕೊತಾ ಹೋಗೋಣ. ಆದರೆ ಆ ಡಿಫ್ರೆಂಟ್ ಹೂಡಿಕೆಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ರಿಟರ್ನ್ಸ್ನ ನೀವು ಎಕ್ಸ್ಪೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರ. ಆದರೆ ಈ ಪರ್ಸನ್ ಬಿ ಈಗ ಎಲ್ಲೋ ಒಂದು ಕಡೆ ಹೂಡಿಕೆ ಮಾಡ್ತಾನೆ, ಅದು ಎಲ್ಲಿ ಅಂತ ಬಿಡೋಣ, ಅದು ಮುಂದಕ್ಕೆ ನೋಡೋಣ. ಸೊ ಪರ್ಸನ್ ಬಿ ಇನ್ವೆಸ್ಟ್ ಮಾಡೋ ಕಡೆ ವರ್ಷಕ್ಕೆ ಟ್ವೆಲ್ ಪರ್ಸೆಂಟ್ ಬರುತ್ತೆ, ಹನ್ನೆರಡು ಪರ್ಸೆಂಟ್. ನಿಮ್ಗೊಂದು ಕಂಪ್ಯಾರಿಸನ್ ಅಂದರೆ ನೀವೀಗ ನಾರ್ಮಲ್ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಇಟ್ಟಿರ್ತಾರಲ್ಲ, ಅದರಲ್ಲಿ ಮೂರರಿಂದ ನಾಲ್ಕು ಪರ್ಸೆಂಟ್ ಕೊಡ್ತಾರೆ ಬ್ಯಾಂಕ್ ಅವರು. ಅದೇ ನೀವು ಎಫ್ ಡಿ ಫಿಕ್ಸ್ಡ್ ಡೆಪಾಸಿಟ್ ಒಂದು ವರ್ಷಕ್ಕೆ ಎರಡು ವರ್ಷಕ್ಕೆ ಇಡ್ತೀರಲ್ಲ, ಅದರಲ್ಲಿ ಏಳರಿಂದ ಎಂಟು ಪರ್ಸೆಂಟ್ ಕೊಡ್ತಾರೆ. ಇವನ್ ಪರ್ಸನ್ ಬಿ ಎಲ್ಲೋ ಹೂಡಿಕೆ ಮಾಡ್ತಾನೆ, ಒಂದು ಹನ್ನೆರಡು ಪರ್ಸೆಂಟ್ ಬರುತ್ತೆ. ಆ ಲೆಕ್ಕದಲ್ಲಿ ಏನಾಗುತ್ತೆ, ಇದೇ ಸಿನಾರಿಯೋ ಅವ್ನು ಐವತ್ತು ವರ್ಷ ಆಗೋಷ್ಟರಲ್ಲಿ person B invests invests at at twelve percent, ಹನ್ನೆರಡು ಪರ್ಸೆಂಟ್ ಬರೋ ಕಡೆ ಇನ್ವೆಸ್ಟ್ ಮಾಡ್ತಾನೆ ಅವನು. ಅಟ್ ಫಿಫ್ಟಿ ಇಯರ್ಸ್ ಇವನ ಹತ್ರ ಎಷ್ಟಿರುತ್ತೆ? ಇವನ ಹತ್ರ one point seven to two crore ಇರೋದು, ಇವನ ಹತ್ರ ನಾಲ್ಕೂವರೆಯಿಂದ ಐದು ಕೋಟಿ ಇರುತ್ತೆ.
ಸೊ ಇವನ್ನೇನು ಮಾಡ್ಬೋದು, ಇವನು ಇದನ್ನು ಮತ್ತೆ ಇದು ಒಂದು ಈಗ ಎಂಟರಿಂದ ಹತ್ತು ಎರಡು ಕೋಟಿ ಅಂದರೆ ಒಂದು ಹದಿನಾರರಿಂದ ಇಪ್ಪತ್ತು ವರ್ಷದಲ್ಲಿ, ಹದಿನೆಂಟರಿಂದ ಇಪ್ಪತ್ತಂತಲೇ ತೊಗೊಳ್ಳೋಣ, ಒಂದು ಇಪ್ಪತ್ತು ವರ್ಷದಲ್ಲಿ ಇದು ಖಾಲಿ ಆಗೋಗುತ್ತೆ. ಅಲ್ಲಿಗೆ ಐವತ್ತು ವರ್ಷದವನು ಎಪ್ಪತ್ತು ವರ್ಷ ಆದಮೇಲೆ ಏನೂ ಇರಲ್ಲ ಅವನ ಕೈಲಿ. ಬಟ್ ಇದು ಒಳ್ಳೆಯ ಹೂಡಿಕೆ ಲಕ್ಷಣ ಅಲ್ಲ. ಸೊ ಇವನೇನು ಹೂಡಿಕೆ ಮಾಡಲ್ಲ, ಇವನು ಹೂಡಿಕೆ ಮಾಡಿ ನಾಲ್ಕರಿಂದ ಐದು ಕೋಟಿ ಮಾಡಿರ್ತಾನೆ. ಇನ್ನೊಂದು ಸಿನಾರಿಯೋ ಹೇಳ್ತೀನಿ. ಈಗ ಐವತ್ತು ವರ್ಷಕ್ಕೆ ಇವನ ಹತ್ರ ಎರಡು ಕೋಟಿ ಇರುತ್ತಲ್ವಾ, ಈ ಎರಡು ಕೋಟಿ ಹೂಡಿಕೆ ಮಾಡಿದ್ರೂ ಅಷ್ಟು ರಿಟರ್ನ್ ಬರಲ್ಲ. ಅದೇ ಇವನು ಮೂವತ್ತು ವರ್ಷದಿಂದ ಹೂಡಿಕೆ ಸ್ಟಾರ್ಟ್ ಮಾಡಿರ್ತಾನೆ, ಐದು ಕೋಟಿ ಮಾಡಿರ್ತಾನೆ. ನೋಡಿ, ಈಗ ಮೂವತ್ತರಿಂದ ಐವತ್ತಕ್ಕೆ ಎಷ್ಟು ವರ್ಷ ಗ್ಯಾಪು? ಇಪ್ಪತ್ತು ವರ್ಷ. ಇಪ್ಪತ್ತು ವರ್ಷದಲ್ಲಿ ಇವನು ಏನು ಮಾಡ್ದಲೆ ಕೇವಲ ಎರಡು ಕೋಟಿ ಇಟ್ಕೊಂಡಿದ್ದಾನೆ. ಅದೇ ಇಪ್ಪತ್ತು ವರ್ಷದಲ್ಲಿ ಇವನು ಹನ್ನೆರಡು ಪರ್ಸೆಂಟ್ ಲೆಕ್ಕದಲ್ಲಿ ಹೂಡಿಕೆ ಮಾಡಿ ನಾಲ್ಕೂವರೆಯಿಂದ ಐದು ಕೋಟಿ, ಆಲ್ಮೋಸ್ಟ್ ಎರಡೂವರೆ ಪಟ್ಟು. ಸೊ ಆದ್ರಿಂದ ಇವನು ರಿಟೈರ್ ಆದಾಗ ಎಲ್ಲೋ ಒಂದು ಕಡೆ ಎಫ್ ಡಿ ಹಾಕ್ಬಿಟ್ರು, ನಂಗೆ ಬೇಡಪ್ಪ ಇನ್ವೆಸ್ಟ್ ಮಾಡಿದ್ದು ಸಾಕು, ಐದರಿಂದ ಆರು ಪರ್ಸೆಂಟ್ ರಿಟರ್ನ್ ಬರೋ ಕಡೆ ಎಫ್ ಡಿ ಹಾಕ್ಬಿಟ್ರು ಇವನು ಐದು ನಾಲ್ಕೂವರೆಯಿಂದ ಐದು ಕೋಟಿಯಲ್ಲಿ ಇವನು ಜೀವನ ಪೂರ್ತಿ ಆರಾಮಾಗಿ ಬದುಕ್ಬೋದು. ಆರಾಮಾಗಿ ಅಂದರೆ ನಾರ್ಮಲ್ ಲೈಫ್. ಈ ಮೂವತ್ತು ವರ್ಷ ಮೂವತ್ತು ವರ್ಷ ಇದ್ದಾಗ ಯಾವ ಲೈಫ್ ಸ್ಟೈಲ್ ಬರ್ತಿರ್ತಾನೋ ಅದೇ ಲೈಫ್ ಸ್ಟೈಲಲ್ಲಿ ಜೀವನ ಪೂರ್ತಿ ಇರ್ಬೋದು. ಬಟ್ ನೀವು ಪ್ರಪಂಚ ಸುತ್ತಬೇಕಾ, you want to travel, you want to enjoy life, you want to increase your life style. ನೀವು ಓಡಾಡಬೇಕಾ, ನಿಮ್ಮ ಲೈಫ್ ಸ್ಟೈಲ್ ಇನ್ಕ್ರೀಸ್ ಮಾಡ್ಕೊಬೇಕಾ, ಎಂಜಾಯ್ ಮಾಡ್ಬೇಕಾ ನಿಮ್ಮ ಜೀವನನ? ಸೊ ಅವಾಗ ನೀವು ಇನ್ವೆಸ್ಟ್ ಮಾಡಬೇಕು, ಇನ್ವೆಸ್ಟ್ ಮಾಡಲೇಬೇಕು. ಹಾಂ, ಈಗ ಪರ್ಸನ್ ಎ ಪರ್ಸನ್ ಎ ಬಗ್ಗೆ ಮಾತಾಡೋದೇ ಬೇಡ. ನೀವು ಪರ್ಸನ್ ಎ ಅಲ್ಲ ಅಂತ ಅನ್ಕೊತೀನಿ. ಇಲ್ಲಿವರೆಗೂ ನಾನು ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನೀವು ಪರ್ಸನ್ ಎ ಅಲ್ವೇ ಅಲ್ಲ, ಇವು ನಿಮಗೆ ಹೂಡಿಕೆ ಮಾಡೋದ್ರಲ್ಲಿ ಇಷ್ಟ ಇದೆ, ಆಸಕ್ತಿ ಇದೆ, ಇಲ್ಲದೇ ಇದ್ರೆ ಇಲ್ಲಿವರೆಗೂ ಬಂದಿರುತ್ತೆ ಅಂತ ಅನ್ಕೊತೀನಿ. ಸೊ ನಾವು ಪರ್ಸನ್ ಬಿ ಮೇಲೆ ಫೋಕಸ್ ಮಾಡೋಣ. ಇನ್ವೆಸ್ಟ್ ಹೆಂಗೆ ಮಾಡಬೇಕು, ಯಾಕೆ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಈಗ ಪರ್ಸನ್ ಬಿದು ಒಂದು ಸ್ಮಾಲು ಹನ್ನೆರಡು ಹನ್ನೆರಡು ಪರ್ಸೆಂಟ್ ಲೆಕ್ಕದಲ್ಲಿ, ಹತ್ತು ಪರ್ಸೆಂಟ್ ಇನ್ಕ್ರಿಮೆಂಟ್ ಲೆಕ್ಕದಲ್ಲಿ ಹೂಡಿಕೆ ಮಾಡಿ ಈಗ ಐದು ಕೋಟಿ ಇಟ್ಕೊಂಡಿದ್ದಾನೆ ಅವನು. ಈಗ ಐದು ಕೋಟಿನ ಅವನು ಒಂದು ಸ್ಮಾಲ್ ಎಫ್ ಟಿಗೆ ಹಾಕಿದ್ರು, ಯಾವಾಗ ಐವತ್ತು ವರ್ಷ ರಿಟೈಲ್ ಆದಾಗ ಐದು ಕೋಟಿ ಆರು ಪರ್ಸೆಂಟ್ ಲೆಕ್ಕದಲ್ಲಿ ಒಂದು ಎಫ್ ಟಿ ಲೆಕ್ಕ ಹಾಕೋನು ಒಂದು ಅಂದಾಜು ಆರು ಪರ್ಸೆಂಟ್ ಬರುತ್ತೆ ವರ್ಷಕ್ಕೆ ಅಂತ. ಅಲ್ಲಿಗೆ ವರ್ಷಕ್ಕೆ ಆರು ಅಂದರೆ ತಿಂಗಳಿಗೆ ಅರ್ಧ ಪರ್ಸೆಂಟು, ಅಲ್ಲಿಗೆ ಐದು ಕೋಟಿದ ಅರ್ಧ ಪರ್ಸೆಂಟ್ ಎಷ್ಟಾಗುತ್ತೆ? ಹತ್ತು ಪರ್ಸೆಂಟ್ಗೆ ಐವತ್ತು ಲಕ್ಷ, ಒಂದು ಪರ್ಸೆಂಟ್ಗೆ ಐದು ಲಕ್ಷ, ಎರಡೂವರೆ ಲಕ್ಷ ತಿಂಗಳಿಗೆ ಬರ್ತಾ ಇರುತ್ತೆ ಅವನಿಗೆ. ಸೊ ಈ ಎರಡೂವರೆ ಲಕ್ಷದಲ್ಲಿ ಏನು ಮಾಡ್ಬೋದು, ಅವಾಗಿನ ಬೆಲೆಯಲ್ಲಿ ಒಂದು ನಾರ್ಮಲ್ ಜೀವನ ನಡೆಸ್ಬೋದು, ಗುಡ್ ರೀಸನೇಬಲ್ ಲೈಫ್ ನಡೆಸ್ಬೋದು. ಆದರೆ ಗುಡ್ ಬೆಟರ್ ಬೆಸ್ಟ್ ಲೈಫಿಗೆ ಇನ್ನೂ ನಿಮ್ಮ ಹೂಡಿಕೆ ತಂತ್ರಗಳನ್ನು ಬದಲಾಯಿಸ್ಕೊಂಡು ಹೂಡಿಕೆ ಮಾಡ್ತಾ ಹೋಗ್ಬೇಕಾಗುತ್ತೆ. ಹನ್ನೆರಡಲ್ಲ, ನೀವು ಮಿನಿಮಮ್ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ವರೆಗೂ ನೀವು ಎಕ್ಸ್ಪೆಕ್ಟೇಷನ್ ಮಾಡಬೇಕಾಗುತ್ತೆ. ಸೊ ಇದು ಒಂದು. ಸೊ ಈಗ ಈ ಐದು ಹೇಳಿದ್ನಲ್ಲ, ಒಂದು ಬರೆದ್ಬಿಡೋಣ. ಈ ಐದು ಕೋಟಿನ ಫೈವ್ ಕ್ರೋರ್ಸ್ ಒಂದು ಎಫ್ ಡಿ litre two point five lakhs per month ಬರುತ್ತೆ. ಇದರಿಂದ ಒಂದು reasonable life, reasonable ರೀಸನೇಬಲ್ ಲೈಫ್ ನಡೆಸ್ಬೋದು. ಸೊ ಈಗ ಇನ್ನೊಂದು ಸ್ಮಾಲ್ ಸಣ್ಣ ಇದನ್ನು ಮಾಡೋಣ, ಏನಕ್ಕೆ ಇನ್ವೆಸ್ಟಿಂಗ್ ಮಾಡಬೇಕು, ಇದೆಲ್ಲ ಇದು ಒಂದು ಉದಾಹರಣೆ. ಸೊ ಈ ಉದಾಹರಣೆಗೆ ಒಂದು ಬ್ರಾಡ್ ಪಿಕ್ಚರ್ ಕೊಟ್ಬಿಡ್ತೀನಿ, why you should invest. ಮೂರು ಮೂರು ಕಾರಣ ಕೊಡ್ತೀನಿ ನಾನು ಈಗ ಯಾಕೆ ಇನ್ವೆಸ್ಟ್ ಮಾಡಬೇಕು ಅಂತ. ವೈ ಒಂದು, ಬೀಟ್ ಇನ್ಫ್ಲೇಷನ್. ಎರಡನೇದು ಕ್ರಿಯೇಟ್ ವೆಲ್ತ್. ಮೂರನೇದು better life. Beat inflation. Inflation ಅಂದರೆ ಹಣದುಬ್ಬರ. ಈಗ ಹಣದುಬ್ಬರ ಒಂದು ನಾಲ್ಕರಿಂದ ಐದು ಪರ್ಸೆಂಟ್ ಪ್ರತಿ ವರ್ಷ ಏರಿಕೆ ಆಗ್ತಾ ಇರುತ್ತೆ. ಈಗ ಎಕ್ಸ್ಪೆಕ್ಟೆಡ್ ತಗೊಂಡ್ರು ಒಂದು ನಾಲ್ಕರಿಂದ ಐದರಿಂದ ಆರು ಪರ್ಸೆಂಟ್ ಮೇಲೆ ಹೋಗಿ ಹೋಗ್ತಾ ಇರುತ್ತೆ. ನಮ್ಮ ದೇಶ ಮುನ್ನಡೆದಷ್ಟು ಇನ್ಫ್ಲೇಷನ್ನು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಒಂದು ಐದು ಪರ್ಸೆಂಟ್ ಲೆಕ್ಕ ಅಂದ್ಕೊಂಡ್ರು ಪ್ರತಿ ವರ್ಷ ಇವತ್ತು ನೂರು ರೂಪಾಯಿ ಇರೋ ಬೆಲೆ ಬಾಳುವ ಐಟಮು ಆ್ಯಾವ್ರೇಜಾಗಿ ನೆಕ್ಸ್ಟ್ ವರ್ಷಕ್ಕೆ ನೂರ ಐದು ರೂಪಾಯಿ ಆಗಿರುತ್ತೆ. ಅದ್ರ ನೆಕ್ಸ್ಟ್ ವರ್ಷ ನೂರ ಹನ್ನೆರಡು ರೂಪಾಯಿ ಆಗಿರುತ್ತೆ. ಸೊ ಈ ಥರ ಸಾರಿ ನೂರ ಹನ್ನೊಂದು, ಒಂದು ಉದಾಹರಣೆಗೆ ನೂರ ಹನ್ನೊಂದು ಅಂದ್ಕೊಳ್ಳಿ, ಅದ್ರ ಮುಂದಿನ ವರ್ಷ ನೂರ ಹದಿನೇಳು, ಈ ಥರ ಮೇಲೆ ಹೋಗ್ತಾ ಇರುತ್ತಲ್ವಾ. ಸೊ ಆದ್ದರಿಂದ ಟು ಬೀಟ್ ಇನ್ಫ್ಲೇಷನ್ ನೀವು ಐದಾರು ಪರ್ಸೆಂಟ್ ಮೇಲಕ್ಕೆ ಹೋಗೋ ಕಡೆ ಐದಾರು ಪರ್ಸೆಂಟ್ ಎಫ್ ಡಿ ಇಟ್ಟರೆ ನಿಮ್ಮ ದುಡ್ಡು ಬೆಳೀತಾ ಇರಲ್ಲ, ಅಲ್ಲೇ ಇರುತ್ತೆ. ನೀವು ಅನ್ಕೊಂತೀರಾ ಆರು ಪರ್ಸೆಂಟ್ ನನಗೆ ಬಡ್ಡಿ ಬರ್ತಾ ಇದೆ ಬಡ್ಡಿ ಬರ್ತಾ ಇದೆ ಬ್ಯಾಂಕಿಂದ ಅಂತ, ಆರು ಪರ್ಸೆಂಟ್ ಬಡ್ಡಿಗೆ ಈ ಬೆಲೆ ಏರಿಕೆ ಮ್ಯಾಚ್ ಮಾಡಿಬಿಡುತ್ತೆ. So net net of zero ಅಥವಾ ಅರ್ಧ ಪರ್ಸೆಂಟು ಬೇಕಾದು, ಜಾಸ್ತಿ ಬೇಕು ನಮಗೆ ಟು ಬೀಟ್ ಇನ್ಫ್ಲೇಷನ್. ಸೊ ಹಣದುಬ್ಬರ ಏರಿಕೆಯ ಎಷ್ಟು ಪರ್ಸೆಂಟ್ ಇರುತ್ತೋ ಅದಕ್ಕಿಂತ ಹೆಚ್ಚು ನಮ್ಮ ಹೂಡಿಕೆ ಮೇಲಿನ ಲಾಭವಿರಬೇಕು. ಹೆಚ್ಚು ಅಂದರೆ ಅಟ್ಲೀಸ್ಟ್ ಡಬ್ಬಲ್ ಇರಬೇಕು. ಆರು ಪರ್ಸೆಂಟ್ ಇನ್ಫ್ಲೇಷನ್ ಇದ್ದರೆ ಹನ್ನೆರಡು ಪರ್ಸೆಂಟ್ ನಾವು ರಿಟರ್ನ್ ತಗೊಬೇಕು ಮಿನಿಮಮ್. ನಾನು ಬಿ ಉದಾಹರಣೆ ಕೊಟ್ಟನಲ್ಲ, ಅದು ಮಿನಿಮಮ್ you should get ಹನ್ನೆರಡು percent. So next creating wealth. To create wealth. Wealth ಅಂದರೆ ಏನು ಹೇಳ್ತಾ ಇದ್ದೀನಿ, ನಿಮಗೂ ಆಗಬೇಕು, ನಿಮ್ಮ ಮುಂದಿನ ಪೀಳಿಗೆಗಳಿಗೂ ಆಗಬೇಕು. ಅದು ಇದುವರೆಗೂ ನಿಮ್ಮ ಪಿ ನಿಮ್ಮ ಇದರಲ್ಲಿ ಯಾರು ಶುರು ಮಾಡಿಲ್ಲ ಅಂದ್ರೆ ನಿಮ್ಮಿಂದಲೇ ಶುರು ಆಗಲಿ. ಸೊ ಟು ಕ್ರಿಯೇಟ್ ವೆಲ್ತ್, ನಿಮ್ಮ ಫ್ಯಾಮಿಲಿಯ ಮುಂದಿನ ಪೀಳಿಗೆಗಳಿಗೆಲ್ಲವೂ ಆಗುವಷ್ಟು ದುಡ್ಡು ಮಾಡಬೇಕಾ? ಮುಂದಿನ ಪೀಳಿಗೆ ಬೆಳೆಸ್ಕೊಂಡು ಹೋಗ್ಬೇಕಾ? ನೀವು ಶ ನಿಮ್ಮ ಎಕಾನಮಿಕ್ ಲೆವೆಲಲ್ಲಿ ಯಾವುದಿದ್ದೀರಾ, middle class, higher middle class, rich, ಅದಕ್ಕಿಂತ ಮೇಲಿನ ಲೆವೆಲ್ಗೆ ಹೋಗ್ಬೇಕಾ? ಇನ್ವೆಸ್ಟ್ ಮಾಡಿ. So create wealth. Wealth creation ಅನ್ನೋದು ನಿಮ್ಮ ಫ್ಯಾಮಿಲಿಗೆ ಒಂದು ಹೆಸರಿದ್ದಂಗೆ, ನಿಮ್ಮ ಫ್ಯಾಮಿಲಿ ಆರಾಮಾಗಿ ಇರೋಕೆ ಒಂದು ಮಾರ್ಗ. Next better life. ನಿಮ್ಮ ಫ್ಯಾಮಿಲಿ ಮುಂದಿನ ಪೀಳಿಗೆ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿದ್ದೀರಾ, ಯೋಚನೆ ಮಾಡ್ತಿದ್ದೀನಿ ಅನ್ಕೊಂತ ಇದ್ದೀರಾ, ನಿಮ್ಮ ಬಗ್ಗೆನೂ ಹೇಳ್ತಾ ಇದ್ದೀನಿ ರೀ. ಬೆಟರ್ ಲೈಫ್ ಬೇಕಲ್ಲ. ಬೆಟರ್ ಲೈಫ್ ಅಂದರೆ ನಿಮ್ಮ ಜೀವನ. ಇವತ್ತು ನೀವು ಇನ್ನೂರು ರೂಪಾಯಿ ವರ್ಷಕ್ಕೊಂದು ಇಂಡಿಯಾದಲ್ಲಿ ಟ್ರಿಪ್ ಹೋಗ್ತಾರೆ. ನಿಮ್ಗೂ ನಿಮಗೂ ಆಸೆ ಇರುತ್ತೆ ನಾನು ಫಾರಿನ್ ಟ್ರಿಪ್ ಹೋಗಬೇಕು ಅಂತ. ಕೆಲವರಿಗೆ ದುಡ್ಡಿಲ್ಲದೆ ಇರ್ಬೋದು ಅಲ್ವಾ? ಸೊ ಅದೆಲ್ಲ ಅದನ್ನು ಯೋಚನೆ ಮಾಡ್ಕೊಂಡು ಏನು ಹೇಳ್ತಿದ್ದೀನಿ, ಬೆಟರ್ ಲೈಫ್. ನೀವೊಂದು ಇಪ್ಪತ್ತು ಪರ್ಸೆಂಟ್ ರಿಟರ್ನ್ ತಗೊಂತೀರ ಅನ್ಕೊಂಡ್ರೆ ವರ್ಷದಲ್ಲಿ, ಆ ಅದ್ರಲ್ಲಿ ಹತ್ತು ಪರ್ಸೆಂಟು ವಾಪಸ್ ರೀಇನ್ವೆಸ್ಟ್ ಮಾಡಿರಿ, ವಾಪಸ್ ಹತ್ತು ಪರ್ಸೆಂಟ್ ರೀಇನ್ವೆಸ್ಟ್ ಮಾಡಿರಿ, ಹತ್ತು ಪರ್ಸೆಂಟ್ ಮಜಾ ಮಾಡಿ, enjoy, increase your lifestyle, trip ಹೋಗಿ, ನಿಮ್ಮ ಫ್ಯಾಮಿಲಿ ಖುಷಿಯಾಗಿ ಇಟ್ಕೊಳ್ಳಿ. ಸೊ ಅದಕ್ಕೆ ಬೆಟರ್ ಲೈಫ್. ಸೊ ಮೇಯ್ನಾಗಿ ಈ ಮೂರು ಕಾರಣಗಳಿಗಾಗಿ ಇನ್ವೆಸ್ಟಿಂಗ್ ಮಾಡಲೇಬೇಕು. ಇದು why you should invest. ಒಂದು ಹಣದುಬ್ಬರನ ಬೀಟ್ ಮಾಡೋಕ್ಕೆ, ಇನ್ನೊಂದು ವೆಲ್ತ್ನ ಕ್ರಿಯೇಟ್ ಮಾಡಿ ನಿಮ್ಮ ಫ್ಯಾಮಿಲಿನ ಮೇಲ್ ತರೋಕ್ಕೆ, ಇನ್ನೊಂದು ನೀವು ನೀವು ಪರ್ಸ್ನಲಿ ನಿಮ್ಮ ಫ್ಯಾಮಿಲಿ ಕರೆಂಟ್ ಫ್ಯಾಮಿಲಿ ಬೆಟರ್ ಲೈಫ್ನ ಲೀಡ್ ಮಾಡೋದಕ್ಕೆ you should invest. This is why you should invest. Thank you.